ಮಹಾಸರಸ್ವತ್ಯೈ ನಮಃ. ಶ್ರೀ ನಾಡಪ್ರಭು ಕೆಂಪೇಗೌಡಾರ್ ದೇವತಾಭ್ಯೋ ನಮಃ. ಸಕಲಾಭಿಷ್ಟಮನೋ ಸಂಕಲ್ಪಿತಾಸಿದ್ಧರ್ಥೇನ ಪೂಜಾ ಪ್ರಾರಂಭ. ಶುಭಾಭ್ಯಾಂ ಶೋಭನೆ ಮುಹೂರ್ತೆ ಅದ್ಯ ಬ್ರಹ್ಮಣ ದ್ವಿತೀಯವರಾರ್ಧೆ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮೇ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೇ ಮೇರೋಃ ದಕ್ಷಿಣೇ ಪಾರ್ಶ್ವೇ ಭೃಗುವಾಸರಿಕ್ತಾನಾಂ ಶುಭನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣಾಂಶೇಷೇಣ ವಿಶಿಷ್ಟಾಯಾಮಸ್ಯಾಂ ಶುಭತಿಥೌ ಮಮ ಉಪಾದಾನಮಸ್ತಾಸು ಪರಿಹಾರಾರ್ಥಾಂಗವತ ಮಾಯುರ್ದದಾವೃತ್ತ್ಯರ್ಥಂ ಉದ್ಯೋಗಸ್ಥಾನಯೋಃ ಗೃಹೇಣ ಸಹ ಧನಲಕ್ಷ್ಮಿ ಧಾನ್ಯಲಕ್ಷ್ಮಿ ಸಂತಾನಲಕ್ಷ್ಮಿ ತೇಜೋಲಕ್ಷ್ಮಿ ಯಶೋಲಕ್ಷ್ಮಿ ಗೃಹಲಕ್ಷ್ಮೀನಾನುಕೂಲ್ಯತಾನುಗ್ರಹ ಪ್ರಸಾದಿತ್ಯರ್ಥೋ ಹೈ ಉದ್ಯೋಗಸ್ಥಾನಯೋಃ ಉನ್ನತ ಪದವಿ ಪ್ರಾಪ್ತ್ಯರ್ಥೇನಃ ಶ್ರೀ ಶುಭದಿತೋತ್ಮಿಕಂ ಇಷ್ಟದೇವತಾ ಕುಲದೇವತಾ ಗೋತ್ರಾದಿದೇವತಾ ಸಹಿತಸ್ಯಾಧೀನಂ ಶ್ರೀ ಕೆಂಪೇಗೌಡ ದೇವತಾಭ್ಯರ್ವ ಪೂಜಾಂತ ಕೃತ್ವಾ ಹೈ ಶ್ರಿಯಂ ವರ್ಚಸ್ಸಮಾಯುಷ್ಯಮಾರೋಗ್ಯತಂ ಅಭೀಯತೆ ಧನಮಧೇ ನಮಃ. ರಾಜಾದಿರಾಜಗಂಭೀರಾತ್ಮಿಕಂ ದೇವತಾಭ್ಯೋ ನಮಃ. ಸರ್ವಮಂತ್ರಸ್ವರೂಪಿಣೇ ನಮಃ. ಭಗವತೆ ನಮಃ. ಪೂಜಾನ್ನ ಹರಿವಲ್ಲಭಾತ್ಮಿಕಾಯ ನಮಃ. ಸ್ವಲ್ಪ ಎಲ್ಲರೂ ಮುಟ್ಕೊಂಬಿಡಿ, ತಟ್ಟೆಯನ್ನು ಮುಟ್ಕೊಂಬಿಡಿ. ಹೂವ ಮತ್ತೆ ಗೋಸ್ತಿವೆಲ್ಲ
ಎಲ್ಲ ಮುಟ್ಕೊಳ್ಳಿ.
ಆವಾಹಯಾಮಿ. ರತ್ನಮಯ ಸಿಂಹಾಸನಂ ಸಮರ್ಪಯಾಮಿ. ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಮುಖೇ ಆಚಮನೀಯಂ ಸಮರ್ಪಯಾಮಿ. ಸ್ಥಪಯಾಮಿ. ಸ್ನಾನಂ ಸಮರ್ಪಯಾಮಿ. ಹರಿದ್ರಾಚೂರ್ಣಂ ವಸುತವ್ಯೇ ನಮಃ. ಓಂ ರಾಜ್ಯಾಧಿವಸುತವ್ಯೇ ನಮಃ. ಓಂ ಯಂತ್ರಕೃತೆ ನಮಃ. ತಂತ್ರಕೃತೆ ನಮಃ. ಸರ್ವಮಂಗಲಶೋಭಿತಾಯ ನಮಃ. ಭಕ್ತಾಭೀಷ್ಟಪ್ರದಾಯಕಾಯ ನಮಃ. ಓಂ ಶ್ರೀರಾಧಾದಿದೇವತಾರಾಜಗುರುವೇ ನಮಃ. ಪೂಜ ಧೂಪಮಾಗ್ರಾಪಯಾಮಿ. ವನಸ್ಪತಿರಸಾಢ್ಯಾತ್ಮಿಕಂ ಗಂಧಾಢ್ಯಗಂಧಮುತ್ತಮಂ ಆಗ್ರೇಯ ಸರ್ವದೇವಾನಾಂ ಪುರೋಹಿತ ದಿವ್ಯ ಧೂಪಮಾಗ್ರಾಪಯಾಮಿ. ಪರ್ಯಾಪ್ತ್ಯಾನಂತರ ಸರ್ವಸ್ತೋಮೋತಿರಾತ್ರ ಉತ್ತಮಮರ್ಪತ್ ಸರ್ವಸ್ಯಾಪ್ತಿ ಸರ್ವಸ್ಯ ನಿತ್ಯ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿಥಿ.
ದೇವದುವ್ಯೋಸ್ಸಾನೀತಿ ಏಕದಾ ಬ್ರಹ್ಮಣಮಪಾರತೆ ಏಕದೈವ ಯಜಮಾನಸಾಯುಸ್ತೇಜೋ ದದಾತ್ತೆ. ಕರ್ಪೂರೈಸ್ತದ ಮಂಗಳ ನೀರಾಜನಂ ದರ್ಶಯಾಮಿ. ನೀರಾಜನಮಾಂತೆ ಆಚಮನಿಂ ಸಮರ್ಪಯಾಮಿ. ಆಚಮನಿ ಅನಂತರಂ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ಹರ ನಮಃ ಪಾರ್ವತೀಪತೇ.
ನಾಡಪ್ರಭು ಕೆಂಪೇಗೌಡರಿಗೆ.
ಸ್ವಲ್ಪ ಒಂದು ನಿಮಿಷ ಒಂದು ನಿಮಿಷ. ಅಪ್ರತಿಮ ಆಡಳಿತಗಾರರಾದ ಶ್ರೀ ನಾಡಪ್ರಭು ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವವನ್ನು ನಮ್ಮ ಉಪವಿಭಾಗದಲ್ಲಿ ಎಲ್ಲ ನೌಕರರು, ಸಂಘ ಸಂಸ್ಥೆಗಳ ನೌಕರರ ಮುಖಾಂತರ ನಾವು ಇವತ್ತು ಆಚರಣೆ ಮಾಡ್ತಾಯಿದ್ವಿ. ಈ ಒಂದು ಸರಳ ಸಮಾರಂಭಕ್ಕೆ ಮುಖ್ಯ ಅತಿಥಿಯಾಗಿ ನಮ್ಮ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರಾದ ರಮೇಶ್ ಅವರು ಬಂದಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಮಹಾತ್ಮ ಗಾಂಧಿ ನ್ಯಾಷನಲ್ ಹೈಸ್ಕೂಲ್ ಶಿಕ್ಷಕರಾದಂಥ ವಿರೂಪಾಕ್ಷಿ ಚಲವಾದಿಯವರು ಮುಖ್ಯ ಭಾಷಣಕಾರರಾಗಿ ಬಂದಿದ್ದಾರೆ. ಸೊ ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಆತ್ಮೀಯ ನೌಕರರೇ, ಈ ಒಂದು ಸರಳ ಸಮಾರಂಭಕ್ಕೆ ಎಲ್ಲ ಶಾಖಾಧಿಕಾರಿಗಳು, ಸಹಾಯಕ ಇಂಜಿನಿಯರ್ಗಳು, ಸಂಘ ಸಂಸ್ಥೆ ಮುಖಂಡರುಗಳು ಮತ್ತು ಮಹಿಳಾ ಮಹಿಳಾ ನೌಕರರು, ಈ ಸಭೆಗೆ ಆ ಗುತ್ತಿಗೆದಾರರು ಹಾಗೂ ಗುತ್ತಿಗೆದಾರರು ಜಿ ವಿ ಪಿಗಳು ಬಂದು ಈ ಒಂದು ಸಭೆಯನ್ನು ಯಶಸ್ವಿಗೊಳಿಸಬೇಕೆಂದು ನಿಮ್ಮ ಮುಖಾಂತರ ನಿಮ್ಮ ಮುಖಾಂತರ ಎಲ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪ್ರಥಮವಾಗಿ ನಮ್ಮ ಸಹಾಯಕ ನಿರ್ವಾ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರಾದ ರಮೇಶ್ ಸರ್ ಒಂದೆರಡು ಮಾತು ಮಾತಾಡಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ. ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಐನೂರ ಹದಿನಾ ಐನೂರ ಹದಿನಾರನೇ ಕೆಂಪೇಗೌಡ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ನೌಕರ ಬಂಧುಗಳೇ, ಇವತ್ತು ನಾವು ಕೆಂಪೇಗೌಡರ ಜಯಂತಿಯನ್ನು ನಮ್ಮ ವಿಭಾಗದಲ್ಲಿ ಬೆ BESCOM, K P D C L ಮತ್ತು ವಿದ್ಯುತ್ ಗುತ್ತಿಗೆದಾರ ಸಹಕಾರದಿಂದ ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಾವು ಕೆಂಪೇಗೌಡರನ್ನ ಈ ದಿನ ನಾವು ಯಾಕೆ ಸ್ಮರಿಸ್ಬೇಕು ಅಂದರೆ ಅವರು ಸಮರ್ಥ ಆಡಳಿತಗಾರರಾಗಿದ್ದರು. ಕೆಂಪೇಗೌಡರು ಅಂದರೆ ನಮಗೆ ಮೊದಲು ನೆನಪು ಬರೋದು ಬೆಂಗಳೂರು. ಸೊ ಇವತ್ತಿನ ಒಂದು ಬೆಂಗಳೂರನ್ನು ಅವರು ಅಂದಿನ ಕಾಲದಲ್ಲಿ ಒಂದು ಯೋಜನೆ ಮಾಡಿ ನಿರ್ಮಾಣ ಮಾಡಿದರು.
ಸೊ ನಮ್ಮ ಕರ್ನಾಟಕಕ್ಕೆ, ನಮ್ಮ ದಕ್ಷಿಣ ಭಾರತದ ಕರ್ನಾಟಕ ಉಪಯೋಗ ಆಗಲಿ ಅಂತೇಳಿ ಅವರು ಅವತ್ತೊಂದು ಬೆಂಗ್ ಬೆಂಗಳೂರನ್ನು ನಿರ್ಮಾಣ ಮಾಡಿದ್ದಾರೆ. ಇವತ್ತು ಅದರಿಂದ ಪ್ರಪ ವಿಶ್ವದಂತ ನಮ್ಮ ಬೆಂಗಳೂರು ಪ್ರಚಲಿತವಾಗಿದೆ. ಸೊ ಅವರೊಂದು ಕೊಡುಗೆ ಅಂತ ಹೇಳ್ಬೋದು. ಇವತ್ತು ಅವರು ಏನು ನಾಲ್ಕು ಗಡಿಗಳನ್ನು ಅವರು ಬೆಂಗಳೂರಲ್ಲಿ ಗುರುತು ಮಾಡಿರ್ತಾರೆ, ಅದನ್ನು ಮೀರಿ ಇವತ್ತು ಇನ್ನೂ ಬೆಳೀತಾನೆ ಇದೆ. ಸೊ ಅವರೊಂದು ದೂರದೃಷ್ಟಿಯಿಂದ ಇದು ಸಾರ್ಥಕವಾಯಿತು. ಅವ್ರು ಬೆಂಗಳೂರು ಕಟ್ಟಿರೋದ್ರಿಂದ ಇವತ್ತು ನಾವೆಲ್ಲನೂ ಚೆನ್ನಾಗಿದ್ದೀವಿ. ನಮಗೆಲ್ಲ ಇವತ್ತು ಬೆಂಗಳೂರು ವಿದ್ಯುತ್ ಕಂಪ್ನಿ ಅಂತಲೂ ಮಾಡಿದ್ದಾರೆ. ಸೊ ನಮ್ಮ ಒಂದು ಕಂಪ್ನಿ ಚೆನ್ನಾಗಿರ್ಬೇಕಂದ್ರೆ ಅವರೇ ಕಾರಣ. ಯಾಕಂದರೆ ಇವತ್ತು ಅನೇಕ ಫ್ಯಾಕ್ಟ್ರಿಗಳು ಬಂದು ಅಲ್ಲಿ ನಿಲ್ಲಿಸಿದ್ದೇವೆ. ಅವರ ಒಂದು ಸಮರ್ಥ ಆಡಳಿತದಿಂದ ಇವತ್ತು ಬೆಂಗಳೂರು ನಿರ್ಮಾಣ ಆಯಿತು. ಅವರು ಆಡಳಿತದಲ್ಲಿ ಸಮರ್ಥರಾಗಿದ್ದರು. ಅವರು ಎಲ್ಲರನ್ನೂ ಒಟ್ಟಿಗೆ ತಗೊಂಡೋಗ್ತಾ ಇದ್ರು, ಸಮಾನವಾಗಿ ಕಾಣ್ತಾ ಇದ್ರು. ಮತ್ತು ನಮ್ಮ ಕೋಲಾರ ಜಿಲ್ಲೆ, ದಕ್ಷಿಣ ಭಾರತದಲ್ಲಿ ಅನೇಕ ಕೆರೆಗಳನ್ನು ಕಟ್ಟಿದ್ರು. ಅವರು ಈ ಕೆರೆಗಳನ್ನು ಕಟ್ಟೇ ಇಲ್ಲ ಅಂತಂದ್ರೆ ನಮ್ಮದು ಮರುಭೂಮಿ ಆಗ್ಬಿಡ್ತಾ ಇತ್ತು. ನಮ್ಗೆ ಯಾವುದೇ ಒಂದು ಕೋಲಾರ ಜಿಲ್ಲೆ ಇರ್ಬೋದು, ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಯಾವುದೇ ನದಿಗಳಿಲ್ಲ. ಅದನ್ನು ಅವರು ಮನೆಗೊಂಡು ಕೆರೆಗಳನ್ನು ಕಟ್ಟಿದ್ರು. ಅದೇ ಬೆಂಗಳೂರಲ್ಲಿ ಎಲ್ಲ ಸಮಾಜದವ್ರಿಗೂ ಒಂದೊಂದು ಪೇಟೆಯನ್ನು ಕಟ್ಕೊಟ್ಟಿದ್ದಾರೆ. ಎಲ್ಲರ ನಗರಗಳಲ್ಲೂ ಇವತ್ತು ಎಲ್ಲ ಪೇಟೆ ಇದೆ. ಆದರೆ ಕೆಂಪೇಗೌಡರು ಯಾವುದೇ ಒಂದು ಅವರ ಜನಾಂಗ ಯಾವುದೇ ಒಂದು ಪೇಟೆಯನ್ನು ಕಟ್ಟಲಿಲ್ಲ. ಅಂಥ ಮಹಾನುಭಾವರವರು ಅವರೊಂದು ಮಾಡಿರುವ ಒಂದು ಸೇವೆಗಳನ್ನು ನೆನಪಿಸ್ಕೊಂಡು ಅನೇಕ ಸರ್ಕಾರಗಳು ಅವರ ಜಯಂತಿಯನ್ನು ಸ್ಟಾರ್ಟ್ ಮಾಡಿದೆ. ಅವರ ಒಂದು ಪ್ರತಿಮೆಯನ್ನು ನಮ್ಮ ವಿಧಾನಸೌಧದ ಮುಂದೆ ನಿರ್ಮಾಣ ಮಾಡಿದ್ದಾರೆ. ಅವರ ಒಂದು ನೆನಪಿನಗೋಸ್ಕರ ಆಗಿ ಬೆಂಗಳೂರು ಏರ್ ಏರ್ಪೋರ್ಟ್ಗೆ ಅವರ ಹೆಸರನ್ನೇ ಇಟ್ಟಿದ್ದಾರೆ. ಅದೇ ಥರ ಬೆಂಗಳೂರು ಏರ್ಪೋರ್ಟ್ ಮುಂದೆ ನೂರೆಂಟು ಅಡಿ ಎತ್ತರದ ಒಂದು ಕೆಂಪೇಗೌಡ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಥರ ಎಲ್ಲ ಅನೇಕ ಅವರು ಮಾಡಿರೋ ಒಂದು ಕಾರ್ಯಗಳನ್ನು ಸಮರ್ಥವಾಗಿ ನೆನ್ ನೆನಪಿಸ್ಕೊಳ್ಳೋದಕ್ಕೋಸ್ಕರ ನಮ್ಮ ಸರ್ಕಾರಗಳು ಈ ಥರ ಮಾಡಿದ್ದಾವೆ. ಅದೇ ಥರ ನಾವು ಅವರ ಆದರ್ಶಗಳನ್ನು ನಾವು ಮೈಗೂಡಿಸ್ಕೊಬೇಕು. ಇವತ್ತು ಕೆಂಪೇಗೌಡರು ಜಯಂತಿ ಅಂದರೆ ನಾವು ಇವತ್ತು ಮಾಡ್ಬಿಟ್ಟು ಹೋಗೋದಲ್ಲ, ಅವ್ರು ಏನೇನೋ ಮಾಡಿದ್ದಾರೆ. ಅವರೊಂದು ಪುಸ್ತಕನ ಓದಿ ಸಮರ್ಥ ಆಡಳಿತಗಾರಾಗಿದ್ದರು. ಅವ್ರು ಎಲ್ಲರನ್ನೂ ಸಮಾನವಾಗಿ ಕಾಣ್ತಾ ಇದ್ರು. ಆ ಥರ ನಾವು ನಮ್ಮ ಜೀವನದಲ್ಲಿ ಒಗ್ಗೂಡಿಸ್ಕೊಬೇಕಂತ ಹೇಳ್ತಾ ನಾನು ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ನಮ್ಮ.